Hi friends, welcome to Madhu Spicy Cooking. ಇವತ್ತಿನ ರೆಸಿಪಿ ಬಂದು ಚಿಕನ್ ಕಬಾಬ್ ಪೌಡರ್ನ ಮನೇಲಿ ಯಾವ ರೀತಿ ಇನ್ಸ್ಟೆಂಟಾಗಿ ಪ್ರಿಪೇರ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ Madhu Spicy Cookingಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲಿಗೆ ಒಂದು ಪಾನ್ಗೆ ನಾನು one tablespoon red chilli powder, one tablespoon garam masala, ginger garlic paste one tablespoon, cornflour ಎರಡು ಎರಡು ಟೇಬಲ್ ಸ್ಪೂನ್ ತೊಗೋತಾ ಇದ್ದೀನಿ. ಮತ್ತು ರೈಸ್ ಫ್ಲೋರ್ನ ನಾನು ಒನ್ ಟೇಬಲ್ ಸ್ಪೂನ್ ತೊಗೋತಾ ಇದ್ದೀನಿ. ಫ್ಲೋರ್ಸ್ನ ನಾವು ಯಾಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ ಚಿಕನ್ ಬಾಣಲಿ ಕಚ್ಕೋಬಾರ್ದಲ್ಲ, ಆದ್ದರಿಂದ. ಅದಾದಮೇಲೆ ಒಂದು ಮೊಟ್ಟೆ ಹೊಡ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು ಪೆಪ್ಪರ್ ಪೌಡರ್ ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಾಫ್ ಲೆಮನ್ನ ನಾನು ಹಿಂಡ್ಕೊಂಡಿದ್ದೆ, ಅದನ್ನು ಇವಾಗ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಸೇಮ್ ನೀವು ನೋಡ್ಬೋದು, ಇವಾಗ ಕಬಾಬ್ ಪೇಸ್ಟ್ ನಾವು ಯಾವ ರೀತಿ ಈಚೆ ಕಡೆಯಿಂದ ತೊಗೊಬಂದು ಅಂಗಡಿಯಿಂದ ತೊಗೊಬಂದು ಮಾಡ್ತೀವೋ ಅದೇ ರೀತಿ ಹದವಾಗಿ ನಮಗೆ ಬಂದಿದೆ. ಇವಾಗ ಇದಕ್ಕೆ ಒಂದು ಕಾಲು ಕೆ ಜಿ ಚಿಕನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಾಲು ಕೆ ಜಿ ಚಿಕನ್ ಆಗಿರೋದ್ರಿಂದ ಸ್ವಲ್ಪ ಕ್ವಾಂಟಿಟೀಸ್ ಇಲ್ಲ ತೋರಿಸಿದ್ದೀನಿ. ನೀವೇನಾದರೂ half K G one K G ಅಂತ ಚಿಕನ್ ಏನಾದರೂ ಯೂಸ್ ಮಾಡಿದ್ರೆ ಸ್ವಲ್ಪ ಕ್ವಾಂಟಿಟೀಸ್ನ ಜಾಸ್ತಿ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಒಂದು ತರ್ಟಿ ಮಿನಿಟ್ಸ್ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ತರ್ಟಿ ಮಿನಿಟ್ಸ್ ಆಗಿದೆ. ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಕಾಯಕ್ಕಿಟ್ಟಿದೆ. ಈಗ ಒಂದೊಂದಾಗಿ ಹಾಕೋಣ. ಈಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು, ಒಂಚೂರು ಬಾಣಲಿಗೆ ಅದು ಚಿಕನ್ ಕಚ್ಕೊಂಡಿಲ್ಲ ಮತ್ತು ಎಣ್ಣೆನೂ ತುಂಬ ಹೀರ್ಕೊಂಡಿಲ್ಲ. ಸೊ ಸೇಮ್ ನಾವು ಅಂಗಡಿಯಿಂದ ಪೌಡರ್ನ ತಂದು ಯಾವ ರೀತಿ ಕಬಾಬ್ನ ಮಾಡ್ತೀವೋ ಅದೇ ರೀತಿ ನಮಗೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಆಗಿದೆ ಅಂತಲೇ ಹೇಳ್ಬೋದು. ಅದು ಕರ್ಬೇವಿನ ಸೊಪ್ಪು ಹಾಕಿರೋದ್ರಿಂದ ಅಂತೂ ಮಾತ್ರ ಸಕ್ಕತ್ತಾಗಿತ್ತು ತಿನ್ನಬೇಕಾದ್ರೆ. ಈಗ ನೀಟಾಗಿ ಫ್ರೈ ಮಾಡ್ಕೊಬಿಡೋಣ. ಈಗ ನೀಟಾಗಿ ಫ್ರೈ ಆಗಿದೆ. ಇವಾಗ ನೀವು ನೋಡ್ಬೋದು, ಕಬಾಬ್ ಕಲರ್ ಕೂಡ ಸೇಮ್ ಅದೇ ರೀತಿ ಬಂದಿದೆ. ಸಿಂಪಲ್ ರೆಸಿಪೀಸ್ಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.